ಬಂಧುಗಳೇ, ಭಜನೆ ಹೇಳುವ ಒಂದು ಸಂಪ್ರದಾಯ ಅನೂಚಾನವಾಗಿ ನಡೆದುಕೊಂಡು ಬಂದ ಒಂದು ಪದ್ಧತಿ. ಧರ್ಮ ಕಾಲಘಟ್ಟದಿಂದ ಕೂಡ ಈ ಭಜನೆ ನಿರಂತರವಾಗಿ ನಡೆದುಕೊಂಡು ಬರ್ ಬರ್ತಾ ಇದೆ. ಸ ನಾವು ಸಣ್ಣ ಮಕ್ಕಳಿದ್ದಾಗ ಕೂಡ ನಮಗೆ ಹಿರಿಯರು ಭಜನೆ ಮಾಡುವ ಒಂದು ಕ್ರಮವನ್ನು ಹೇಳಿಕೊಡ್ತಾಯಿದ್ರು. ನಾವೆಲ್ಲರೂ ಕೂಡ ಭಜನೆಯನ್ನು ನಿರಂತರವಾಗಿ ಮಾಡಿಕೊಂಡು ಬಂದವರು. ಇವತ್ತಿಗೂ ಕೂಡ ಭಜನೆ ಬಹಳಷ್ಟು ಕಡೆಗಳಲ್ಲಿ ಎಲ್ಲ ಧಾರ್ಮಿಕ ಕಾರ್ಯಗಳಲ್ಲಿ ಕೂಡ ಭಜನೆ ಹೇಳುವಂಥ ಒಂದು ಪ್ರಾಮುಖ್ಯತೆ ಹೆಚ್ಚಿದೆ. ಹಾಗಾಗಿ ಭಜನೆ ಎಲ್ಲ ಧಾರ್ಮಿಕ ವಿಚಾರಗಳು ಕೂಡ ಶ್ರೇಷ್ಠವಾದದ್ದು. ಈಗ ಕಳೆದ ಎಪ್ಪತ್ತು ವರ್ಷಗಳಿಂದ ಕಾರ್ಕಳ ತಾಲೂಕಿನ ಒಂದು ಭಾಗದಲ್ಲಿ ನಿರಂತರವಾಗಿ ಭಜನೆಯನ್ನು ಮಾಡಿಕೊಂಡು ಬಂದ ಒಂದು ಸಂಘಟನೆ ಇದೆ. ಸಾವಿರದ ಒಂಬೈನೂರ ನಲವತ್ತೇಳನೇ ಸ್ವಾತಂತ್ರ್ಯ ಸಿಕ್ಕಿದ ನಂತರದ ಕೆಲವೇ ವರ್ಷಗಳಲ್ಲಿ ಭಜನೆ ಆರಂಭ ಮಾಡಿ ಇವತ್ತಿನವರೆಗೂ ಅದನ್ನು ನಿರಂತರವಾಗಿ ನಡೆದುಕೊಂಡು ಬಂದಿದ್ದಾರೆ. ಇಂತಹ ಒಂದು ಪುಣ್ಯ ಕಾರ್ಯವನ್ನು ನಿರಂತರವಾಗಿ ನಡೆಸ್ಕೊಂಡು ಬಂದವರು ಕಾರ್ಕಳದ ಕುಕ್ಕುಂದೂರಿನ ಕಮಲಾಕ್ಷ ನಾಯಕರು. ಅವ್ರ ಜೊತೆ ಒಂದಷ್ಟೊತ್ತು ಮಾತಾಡೋಣ.
ಕಮಲಾಕ್ಷ ನಾಯ್ಕ ಕುಕ್ಕುಂದೂರು. ಸುಮಾರು ಎಪ್ಪತ್ತು ವರ್ಷಗಳ ಹಿಂದೆ ಇಲ್ಲಿನ ಭಕ್ತಾಭಿಮಾನಿಗಳೆಲ್ಲ ಸೇರಿ ಸದಾಶಿವ ಭಟ್ರ, ವೇದಮೂರ್ತಿ ಸದಾಶಿವ ಭಟ್ರ ನೇತೃತ್ವದಲ್ಲಿ ಇಲ್ಲಿ ಭಜನೆಯನ್ನು ಪ್ರಾರಂಭಿಸಿದ್ದು ನಮ್ಮ ಕುಕ್ಕುಂದೂರು the national Durga ಶಾಲೆಯಲ್ಲಿ. ಸುಮಾರು ಒಂದು ಮೂವತ್ತು ಮೂವತ್ತೈದು ವರ್ಷದವರೆಗೆ ಆ ಶಾಲೆಯಲ್ಲಿ ಪ್ರತಿ ಶುಕ್ರವಾರ ಶುಕ್ರವಾರ ತಿಂಗಳಿಗೆ ನಾಲ್ಕು ಸಲ ಭಜನೆ ಆಗ್ತಿತ್ತು. ಹಾಗೆ ನಗರ ಭಜನೆಯು ನವಂಬರ್ ತಿಂಗಳ ನವರಾತ್ರಿಯ ದಿವಸದಲ್ಲಿ ಪ್ರಥಮ ದಿವಸ ಜಾರ್ಕಳ ಪೇಟೆಯವರೆಗೆ ನಗರ ಭಜನೆ ಹೋಗ್ತಿತ್ತು. ಹಾಗೆ ಮಂಗಲದ ದಿವಸ ಒಂಬತ್ತನೇ ದಿವಸದಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದವರೆಗೆ ನಗರ ಭಜನೆ ಹೋಗಿ ಅಲ್ಲಿಂದ ದೇವರ ಪೂಜೆ ಮಾಡಿ ಅಲ್ಲಿಂದ ವಾಪಸ್ ಬಂದು ಇಲ್ಲಿ ಸೇರುವಾಗ ಸಾಧಾರಣ ಮೂರರಿಂದ ನಾಲ್ಕು ಗಂಟೆ ಆಗ್ತಿತ್ತು. ಹಾಗೆ ತದನಂತರ ತಿಂಗಳಿಗೊಂದು ಭಜನೆ ಆಯಿತು. ತದನಂತರ ಜನರೆಲ್ಲ ಈಗ ಎಲ್ಲ ಹೊರಗೆ, ಆವಾಗೆಲ್ಲ ಊರಿನಲ್ಲೇ ಇರ್ತಿದ್ದರು, ಈಗ ಕೆಲಸಕ್ಕೆಲ್ಲ ಹೊರಗೆ ಎಲ್ಲ ಹೋಗಿ ಕಡೆಗೆ ಈಗ ನವರಾತ್ರಿಯಲ್ಲಿ ಒಂಬತ್ತು ದಿವಸದ ಕಾರ್ಯಕ್ರಮ ವಿಜೃಂಭಣೆಯಿಂದ ಆಗ್ತದೆ. ಅಲ್ಲದೆ ಇಲ್ಲಿ ಸುಮಾರು ಈ ರಾಮ ಸಮಾಜ ಮಂದಿರದಿಂದ ಒಂದು ಕಿಲೋಮೀಟರ್ ಸುತ್ತು ಎಲ್ಲ ಮನೆಯಲ್ಲಿ ಪ್ರತಿ ಶುಕ್ರವಾರ ಶುಕ್ರವಾರ ಹೋಗಿ ನಗರ ಭಜನೆ ಮಾಡಿ ಬರ್ತೇವೆ. ದಿವಸಕ್ಕೆ ಒಂದು ಎಂಟು ಕಡೆಗೆ ಹೋಗ್ತೇವೆ ಶುಕ್ರವಾರ ದಿವಸ. ಅಲ್ಲಿ ತುಳಸಿ ಕಟ್ಟೆ ಹತ್ರ ದೀಪ ಹಚ್ಚಿ ದೇವರ ಫೋಟೋ ಇಟ್ಟು ನಾವು ಭಜನೆ ಮಾಡಿ ಪ್ರಸಾದ ಸ್ವೀಕರಿಸಿ ಬರ್ತೇವೆ. ಹಾಗೆ ಒಳ್ಳೆಯ ಎಲ್ಲ ಧರ್ಮದವರು, ಎಲ್ಲ ಆ ಜಾತಿ ಈ ಜಾತಿ ಅಂತೆಲ್ಲ ಎಲ್ಲ ಸಮಾಜದ ಹಿಂದೂ ಸಮಾಜದವರೆಲ್ಲ ಸೇರಿ ಒಳ್ಳೆಯ ಕಾರ್ಯಕ್ರಮ ಮಾಡ್ತಾಯಿದ್ದೇವೆ. ನಾವು ಎಪ್ಪತ್ತನೇ ವರ್ಷದ, ಈಗ ಎಪ್ಪತ್ತು ವರ್ಷ ಆಯಿತು ಈ ಭಜನೆಗೆ.
ಭಜನಾ ಮಂಡಳಿಗೆ. ಹಾಗಾಗಿ ಎಲ್ಲ ಭಜಕರೆಲ್ಲ ಸೇರಿ ಒಂದು ಆಲೋಚನೆ ಮಾಡಿ ನಾವು ಈ ಕಾರ್ಯಕ್ರಮಕ್ಕೆ ಇಳಿದಿದ್ದೇವೆ. ಇಪ್ಪತ್ನಾಲ್ಕು ಗಂಟೆ ಅಹೋರಾತ್ರಿ ಭಜನೆ ಮಾಡಿ ಈ ಗ್ರಾಮದ ಎಲ್ಲ ಜನರು ಸೇರಿ ನಮ್ಮ ಕುಕ್ಕುಂದೂರು ಗ್ರಾಮಕ್ಕೆ ಸಾಧಾರಣ ಜೋಡಸ್ತೆಯಿಂದ ಜಾರ್ಕಳದವರೆಗೆ, ಅಲ್ಲದೆ ನಮ್ಮ ಎಲ್ಲ ಈ ಭಕ್ತಾಭಿಮಾನಿಗಳು ಹೊರ ದೇಶದಲ್ಲಿದ್ದಾರೆ, ಹೊರ ರಾಜ್ಯದಲ್ಲಿದ್ದಾರೆ, ಎಲ್ಲರಿಗೆ ಹೇಳಿ ಈ ಕಾರ್ಯಕ್ರಮವನ್ನು ಚೆನ್ನಾಗಿ ಒಳ್ಳೆಯ ರೀತಿಯಲ್ಲಿ ವ್ಯವಸ್ಥಿತವಾಗಿ ಮಾಡಬೇಕಂತ ನಾವೆಲ್ಲ ಸೇರಿ ಒಂದು ಮೀಟಿಂಗ್ ಮಾಡಿ ನಾ ಗ್ರಾ ಗ್ರಾಮ ಪ ದೇವಿ ದುರ್ಗಾ ಪರಮೇಶ್ವರಿಯನ್ನು ನೆನವರಿಸಿ ನಮ್ಮ ಶ್ರೀರಾಮ ಭಜನಾ ಮಂಡಳಿಯಿಂದ ಅಹೋರಾತ್ರಿ ಭಜನಾ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲರಿಗೆ ಆಹ್ವಾನ ಕೊಟ್ಟಿದ್ದೇವೆ. ಈ ದೇವರು ಒಳ್ಳೆಯದು ಮಾಡಿ ಈ ಗ್ರಾಮಕ್ಕೆ ಒಳ್ಳೆಯ ಅಭ್ಯುದಯವನ್ನು ಮಾಡಲಿ ಅಂತ ಹೇಳಿ ಈ ನನ್ನ ಎರಡು ಮಾತನ್ನು ಹೇಳ್ತೇನೆ.
ನಾವು ನಾಳ್ದು ಶನಿವಾರ ಎಂಟನೇ ತಾರೀಕು ಏಕತಾ ಭಜನಾ ಸಪ್ತಾಹವನ್ನು ಮಾಡ್ತಾ ಇದ್ದೇವೆ ಟಪ್ಪಾಲುಕೊಟ್ಟೆ ಸಮಾಜ ಮಂದಿರದ ಬಳಿಯಲ್ಲಿ. ಇದಕ್ಕೆ ಈ ಭಜನೆಗೆ ಎಪ್ಪತ್ತು ವರ್ಷದ ಇತಿಹಾಸ ಉಂಟು. ಇದನ್ನು ಸ್ಟಾರ್ಟ್ ಮಾಡಿದ್ದು ನಮ್ಮ ನಣ್ಣಪ್ಪ ಕಿಣಿಯವರು, ಪಾಂಡುರಂಗ ಕಿಣಿಯವರು, ಶ್ರೀಪತಿ ಕಿಣಿಯವರು, ಸುಬ್ರಾಯ ನಾಯಕರು ಹಾಗೂ ಹೊಸಮನೆ ಕಿಟ್ಟಕ್ಕ, ಅಪ್ಪೆಕ್ಕ, ಮತ್ತು ಕೆಳಗಿನ ಅಂಗಡಿ ಸೋಮಯ್ಯ ಶೆಟ್ಟರು, ಸೀನ ಶೆಟ್ಟರು, ಬಾಲಕೃಷ್ಣ ಕಿಣಿಯವರು ಹಾಗೂ ನಮ್ಮ ಅಜ್ಜ ವಾಸುದೇವ ಕಿಣಿಯವರು ಪಂಚಕಜ್ಜಾಯವನ್ನು ಕುಟ್ಟುವುದರ ಮುಖಾಂತರ ಒಂದು ಅವರೇ ಕುಟ್ಟಿ ಅದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಮತ್ತು ನಮ್ಮ ವಿಠಲ ಸದನ ರಾಘು ಶೆಟ್ಟರು, ಎಲ್ಲ ಹಿರಿಯರ ಆಶೆ ಒಂದೇ ಇತ್ತು. ಏನಂತ ಹೇಳಿದರೆ, ನಮ್ಮ ಮಕ್ಕಳು ಒಳ್ಳೆಯದಾಗಬೇಕು, ನಮ್ಮ ಮೊಮ್ಮಕ್ಕಳು ಒಳ್ಳೆಯದಾಗಬೇಕು, ಈ ವಟಾರ ಬೆಳಿಬೇಕು. ಅವರು ಏನು ಒಂದು ಅವರ ಆಶೆಯಲ್ಲಿ ಅವರು ಸ್ಟಾರ್ಟ್ ಮಾಡಿದಾರ ಅದು ಇವತ್ತು ನಮಗೆ ಗೋಚರ ಆಗ್ತಾ ಉಂಟು. ಆನಂದ ಕಿಣಿಯವರಿಂದ ಹಿಡಿದು ಪ್ರತಿಯೊಂದು ನಮ್ಮ ತಂದೆಯವರಾದ ಅಪ್ರಾಯ ಕಿಣಿಯವರು ಅದಕ್ಕೆ ತುಂಬ ದೇವರ ಫೋಟೋಗಳನ್ನು ಕೊಟ್ಟಂಥ ಆ ಕಾಲದಲ್ಲಿ, ಏನೂ ಇಲ್ಲದ ಕಾಲದಲ್ಲಿ ಎಲ್ಲ ಈ ಸಮಾಜ ಒಳ್ಳೆಯದಾಗಬೇಕು, ಈ ಊರು ಒಳ್ಳೆಯದಾಗಬೇಕಂತ ಹೇಳಿ ರಾಮಚಂದ್ರ ದೇವರ ಇನ್ನಿತರ ತುಂಬ ದೇವರ ಫೋಟೋಗಳನ್ನು ಆಗ ಏನೂ ಇಲ್ಲದ ಟೈಮಲ್ಲೆಲ್ಲ ಕೊಟ್ಟಿದ್ದಾರೆ. ಅವರ ತ್ಯಾಗ, ಅವರ ಮನೋಭಾವ, ಅವರ ನಿಸ್ವಾರ್ಥ ಸೇವೆ, ಎಲ್ಲ ಹಿರಿಯರ ನಿಸ್ವಾರ್ಥ ಸೇವೆಯ ಫಲವಾಗಿ ಇವತ್ತು ಇದು ಎಪ್ಪತ್ತನೇ ವರ್ಷಕ್ಕೆ ಕಾಲಿಟ್ಟಿದೆ. ಎಲ್ಲ ಕುಕ್ಕುಂದೂರಿನ ಎಲ್ಲ ಜನರಿಗೂ ದೇವರು ಶ್ರೀರಾಮಚಂದ್ರ ದೇವರು ಸುಭಿಕ್ಷೆ ಕೊಟ್ಟಿದ್ದಾರೆ, ಶಕ್ತಿ ಕೊಟ್ಟಿದ್ದಾರೆ. ಒಂದು ಟೈಮಲ್ಲಿ ಇಲ್ಲಿ ಎಲ್ಲ ನಮ್ಮನ್ನು ಹೊದ್ದೋಲಿನವರು ಮತ್ತು ಚರ್ಮುರಿಯವರಂತ ಹೇಳುವ ಒಂದು ಕಾಲ ಇತ್ತು. ಆ ದೇವರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಇವತ್ತು ಜ್ಞಾನಸುಧಾ ಅಂತ ಒಂದು ದೊಡ್ಡ ಕಾಲೇಜನ್ನು ನಮಗೆ ನಮ್ಮ ಒಂದು ಕುಕ್ಕುಂದೂರಿಗೆ ಕೊಟ್ಟಿದ್ದಾರೆ. ಬೆಂಗಳೂರಿನಿಂದ, ರಾಜ್ಯದ ವಿದೇಶಗಳಿಂದ ನಮಗೆ ಫೋನ್ ಮಾಡುವಂಥ ಪರಿಸ್ಥಿತಿಯನ್ನು ಶ್ರೀರಾಮಚಂದ್ರ ದೇವರು ಮಾಡ್ತಾ ಇದ್ದಾರೆ. ನಮ್ಮ ಪುಣ್ಯ ಭೂಮಿಯಲ್ಲಿ ಸಾಧಾರಣವಾಗಿ ನೂರ ಐವತ್ತೈದರಿಂದ ನೂರ ಅರವತ್ತು ಮಕ್ಕಳು ಇವತ್ತು ಜ್ಞಾನಸುಧದಿಂದ ಎಂ ಬಿ ಬಿ ಎಸ್ ಸೀಟನ್ನು ಪಡೆಯುವಂಥ ಒಂದು ಯೋಗವನ್ನು ಶ್ರೀರಾಮಚಂದ್ರ ದೇವರು ನಮಗೆ ಈ ಪುಣ್ಯ ಭೂಮಿಗೆ ಕರುಣಿಸಿ, ಕುಕ್ಕುಂದೂರು ಪುಣ್ಯ ದುರ್ಗಾ ಪರಮೇಶ್ವರಿ ಆಶೀರ್ವಾದದಿಂದ ಕರುಣಿಸಿದ್ದಾರೆ ಅಂತ ಹೇಳಿದರೆ ಇದು ಹಿರಿಯರು ಮಾಡಿದ ತ್ಯಾಗ ಮನೋಭಾವದ ಸಂಕೇತ. ಎಲ್ಲರಿಗೂ ಆರೋಗ್ಯ ಕೊಟ್ಟಿದ್ದಾರೆ, ಎಲ್ಲರಿಗೂ ಒಮ್ಮತವನ್ನು ಕೊಟ್ಟಿದ್ದಾರೆ. ಇನ್ನು ಮುಂದೆಯೂ ಕೂಡ ನಮ್ಮ ನಂತರದ ಜನಾಂಗ ಕೂಡ ಭಾರಿ ಒಂದು ಯುವಕರು ಹುರುಪಿನಿಂದ ಇದ್ದಾರೆ. ರಾಮದೇವರ ಇದಕ್ಕೆ ಸಂಪೂರ್ಣ ಪ್ರೇರಣೆ ಅಂತ ಹೇಳ್ತಾ ಒಳ್ಳೆ ಒಳ್ಳೆಯ ಕೆಲಸವನ್ನು ಮಾಡುವ ಒಂದು ಶಕ್ತಿ, ಒಂದು ಒಂದು ದಯೆ ಇದ್ದರೆ ಅದು ಈ ಟಪ್ಪಾಲುಕಟ್ಟೆ ಸಮಾಜ ಮಂದಿರದ ರಾಮ ಭಜನಾ ಮಂದಿರಕ್ಕೆ ಮಾತ್ರ ಅಂತ ಹೇಳ್ತಾ ಎಲ್ಲರಿಗೂ ಆರೋಗ್ಯ ಸಿಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಜೈ ಶ್ರೀರಾಮ್. ನಮ್ಮ ಕುಕ್ಕುಂದೂರು ಶಾಲೆಯಲ್ಲಿ ನಮ್ಮ ಪೂರ್ವಜರು ಶ್ರೀರಾಮ್ ಜೈರಾಮ್ ಎಂಬ ವೇದಘೋಷದೊಂದಿಗೆ ಎಲ್ಲರನ್ನ ಒಟ್ಟುಗೂಡಿಸಿ ಭಜನೆಯನ್ನು ಪ್ರಾರಂಭ ಮಾಡಿದ್ದು. ಅದು ಯಾಕೆ ಅಂತ ಹೇಳಿದರೆ, ನಮಗೆ ಯಾವುದೋ ಕೆಲವು ಕೊರತೆಗಳಿತ್ತು, ಆ ಕೊರತೆ ಬರಬಾರ್ದು, ಆ ಕೊರತೆ ನಮಗೂ ಬರಬಾರ್ದು, ಇತರರಿಗೂ ಸಹ ಬರಬಾರ್ದು ಎಂಬ ನೆಲೆಯಲ್ಲಿ ಭಜನೆಯನ್ನು ಮಾಡಿ ಮನೆ ಮನೆಗೆ ಹೋಗಿ ಮನೆಯವರು ಆ ಶಾಲೆಗೆ ಬಂದು ಭಜನೆ ಮಾಡಿ, ಇವತ್ತು ಆ ಭಜನೆ ಆ ನಮ್ಮ ಹಿರಿಯರು ಹೇಗೆ ಕಷ್ಟದಲ್ಲಿ ಮಾಡಿದರೆ ಅಷ್ಟೇ ಇವತ್ತು ಸುಖ ನಮಗೆ ಬ ನಮಗೆ ಅನುಭವಕ್ಕೆ ಸಿಕ್ಕಿದೆ ಅಂತ ಹೇಳಿದರೆ ಇದು ಒಂದು ಮಾದರಿ, ಇಡೀ ದೇಶಕ್ಕೆ ಮಾದರಿ. ಮತ್ತು ರಾಮದೇವರು ಒಂದು ಕೂತು ಒಂದು ವರ್ಷ ಆದ ನಂತರ ಎಪ್ಪತ್ತನೇ ವರ್ಷ ನಮಗೆ ಆಚರಿಸಲಿಕ್ಕೆ ಸಿಗ್ತದೆ ಅಂತ ಹೇಳಿದರೆ ಅದು ಬಹಳ ದೊಡ್ಡ ಪುಣ್ಯ. ಅದು ನಮ್ಮ ಎಲ್ಲ ಊರಿನವರಿಗೆ ಜಾತಿ ಮತ ಭೇದವಿಲ್ಲದೆ, ಈಗ ಹೇಳ್ತಾರೆ ಗಾಂಧೀಜಿಯವರು ಹೇಳಿದ್ದಾರೆ ರಾಮರಾಜ್ಯ ಅಂತ. ರಾಮರಾಜ್ಯ ಅಂದರೆ ಎಲ್ಲರಿಗೂ ಸಮಾನತೆ, ಎಲ್ಲರಿಗೂ ಒಳ್ಳೆಯ ಅವಕಾಶ, ಎಲ್ಲರೂ ಒಂದೇ. ಈ ನೆಲೆ ರಾಮದೇವರ ಒಂದು ಮಂದಿರವಾಗಿ ಇದು ರುಜುವಾತಾಯಿತು. ಹಾಗೆ ಈ ನಾಡ್ದು ಬರುವಂಥ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ಏಳು ಗಂಟೆಯಿಂದ ಆದಿತ್ಯವಾರ ಸಾಧಾರಣ ಏಳು ಗಂಟೆಯ ತನಕ ಅಹೋರಾತ್ರಿ ಇಪ್ಪತ್ನಾಲ್ಕು ಗಂಟೆ ಭಜನಾ ಕಾರ್ಯಕ್ರಮವು ಎಲ್ಲರಿಗೂ ಸುಮಂಗಲವನ್ನು ಮಾಡಿ ಅವರವರ ಇಷ್ಟಾರ್ಥವನ್ನು ಸಿದ್ಧಿ ಮಾಡಿ. ವೆಂಕಟೇಶ್ ಪೈ ಇಲ್ಲಿ ಇದ್ದರು, ಅವರು ಹಾಗೆ ಅವರು ನಮಗೆ ಒಂದು ದಾರಿದೀಪ, ಅವರಿಗೆ ತಿಳಿಯದ ವಿಷಯವಿಲ್ಲ. ಈಗ ಭಾರತ ದೇಶವು ಮೊದಲ ವಿಶ್ವದಲ್ಲಿಯೇ ಮೊದಲ ಸ್ಥಾನವನ್ನು ಅಲಂಕಾರ ಮಾಡಿದೆ.
ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆ ಕಾರ್ಕಳ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಉತ್ತಮ ಆಯ್ಕೆ. ದಾಖಲಾತಿ ಈಗಾಗಲೇ ಪ್ರಾರಂಭಗೊಂಡಿದೆ. ಈ ಕೂಡಲೇ ಸಂಪರ್ಕಿಸಿ.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ ಸ್ವಯಂ ಟೈಮ್ಸ್ ಕಾರ್ಕಳ.